ದಿನಕಡದಿ ಧಿಂ ತಗಡ ತಕಡತಕ ಧಿಂ ತ ಧಿಂ ತ ಗಗನ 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 ಭುವನ ಹರವು ಮೃತ್ಯುಂಜಯಾಯ ವಿಶ್ವೇಶ್ವರಾಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಯಾರೋ ಇವನು, ಯಾರೋ ಇವನು, ಯಾರೋ ಇವನು?
ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಇರೋರೆ ಕಲಿಯುಗ, ತಲೆ ತೆಗೆಯೋರೆ ಕಲಿಯುಗ, ತಲೆ ಹೊಡೆಯೋರೆ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳು ಕಟ್ತೀವಿ, ತಿಲ್ಲ ಕಂಡ ಕೊಡ್ತೀವಿ, ಕುಡಿಯ ಕೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗ್ಲಾಗ್ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ, ಹ್ಯಾಂಗಾರೆ ಮಾಡಿ ಹತ್ತಿಸ್ಕೊಡ್ತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು ಐದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋವನೇನು ಅವನಿಗಿರಲ್ಲ. ಯಾಕಂದ್ರ ಎಲ್ಲರೂ ಬಿಜಿ.
ನಮ್ಮ ಮುಸಾಬರಿನ ನಮ್ಗ ಹೆಚ್ಚಾಗೈತಿ, ನೂರಲ್ಲಿ ತೊಳಿನ್ರಪ್ಪ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸೂ ಇಲ್ಲ. ಆಸ್ಟ್ರಾಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರೊಳಗೆ ನೂರು ಇದ್ದಿದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ನಾವು ಆಸೆ ಪಡುತ್ತಪ್ಪ, ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಏ, ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಹೋಟಿಗೆ ಸಾವಿರ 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 ಹಂಚಿದಿನಲ್ಲ, ಹ್ಯಾಂಗ ತೆಗಿಬೇಕ್ರಪ್ಪ, ಹ್ಯಾಂಗ ತೆಗಿಬೇಕು? ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದ್ ಬಿದ್ದಿರೋ ಬೋಕ್ಯಾರ್ ನಮ್ಮ ಅಪ್ಪ ಮುಸ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಕೊಳಕಬೇಕು. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. <laughs> ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ. ಇರಾಕ ಬೇಕು. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬಟ್ ಮಾಡ್ತೀಯೇನೋ ಧರ್ಮ್ಯ. ಏ ಧರ್ಮ್ಯ, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ನಿಂತು ಕೈ ಒಡ್ಡಿ ಕೇಳೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗನೇನು? ಈ ಶ್ರೀಕಾಂತ್ ಗೌಡನನ್ನು ಎದುರು ಹಾಕೊಳ್ಳೋದಕ್ಕಿಂತ ಮುಂಚೆ ಸಾವಿರ ಸರ ಯೋಚನೆ ಮಾಡಬೇಕಾಗಿತ್ತು.
What is your name?
ಇವನು ಶಕುನಿ ಕುಲದವ ಅಂತ ಕೈಯಿಂದಾಗದೆ ಹೋದ್ರು ತಲೆಯಿಂದಾದ್ರೂ ಮಾಡೇ ತೀರ್ತಾನ ಅಂತ. ನಾನ ಬೇರೆ, ನನ್ನ ಸ್ಟೈಲ ಬೇರೆ.
ಯಪ್ಪ ಗೆಣರ ಗೆಣರ ಗೆಣರ, ಯಪ್ಪ ದಣ್ಯರ ಗಾತಾತ್ರಿ, ಯಪ್ಪ ಗಾತಾತ್ರಿ.
ಯಾಕಲೇ ಏನಾಯ್ತು?
ಯಾಕಂತ ಕೇಳ್ತೀರಿ ಅಲ್ರಿ, ಆ ಮಗ ಧರ್ಮಿ ಅದಾನಲ್ರಿ, ನಮ್ಮ ಆಳ್ಗಳು ಹಣ್ಣಂಗ್ ಬಡ್ದು ಕಳ್ಸ್ಯಾನ್ರಿ.
ಹಾ, ಯಾಕಲೇ ಎದ್ರ ಸಲುವಾಗಿ?
ಯಾಕಂತ ಕೇಳ್ತೀರಿ ಅಲ್ರಿ, ನಾವು ನಮ್ಮ ಆಳುಗಳು ಶಿಸ್ತಂಗ್ ಸರಿಯಾಗಿ ಕುಡ್ದ ಗಿಡದ ಬಡ್ಡ್ಯಾಗ ಮನ್ಕೊಂಡಾರ್ರಿ. ಅವೇನೋ ದಂಡಿ ಮುಂಡಿ ಹಂಗಟ್ ಹಿಂಗಟ್ ಕೂಡ ಅವ್ರ ದೊಡ್ಡ ಕಬ್ ಲುಕ್ಸಾನ್ ಮಾಡ್ಯಾವ್ರಿ. ಅದಕ್ಕೆ ನೋಡಿಲ್ಲ ದನ ಬಡ್ದಂಗ್ ಬಡ್ದ್ ಕಳ್ಸಿ ಬಿಟ್ಟನ್ರಿ ಅಪ್ಪ, ದನ ಬಡ್ದಂಗ್ ಬಡ್ದ್ ಕಳ್ಸ್ಯಾನ.
ಹೌದಾ? ಗೌಡ್ರ ಟೂರ್ ಹೋಗ್ ಮೇಯ್ತೀವಿ, ಗೌಡ್ರ ದನ ಒಟ್ಟು ಮಂದಿ ಹೊಲ ಹೊಕ್ ಮೇಯ್ತಾವ ಬಿಡ, ಏನಾಗೋದೈತಿ? ಮತ್ತೇನಂತಿದ್ದ ನನ್ನ ಮಗ?
ಏನಂದ್ರಿ ಲೇ, ನಿಮ್ಮನು ಅಟ್ಟ ಅಲ್ಲ ನಿಮ್ಮ ಗೌಡನು ಒಂದ್ ಕೈ ನೋಡ್ಕೋತನಂದ್ರಿ.
ಅಷ್ಟ್ ಅಂದಿದ್ರ ನನಗೇನು ಹಾಕಿದ್ದಿಲ್ರಿ. ಲೇ ಬಾತಿಗೆ ಬಾರ್ದವನ, ಏ ಬೇಬರ್ಸಿ ಚಂತ ಬಾಳೆ ಮಾಡ್ಕೊಂತಿಲ್ಲ. ಆ ನಿಮ್ಮ ಗೌಡನು ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ. ಆ ಕಡೆ ನೋಡಬೇಡ, ನಿನ್ನ ಸೀದಾ ನೋಡ, ನಾ ಯಾರನ್ನೂ ಬಿಡುದಿಲ್ಲ.
ಏ ಬೇಯೋದು ಬೇಯ್ತಿ ಸೀದಾ ನನಗರೆ ಬೇಯ, ಮತ್ತೊಬ್ರ ಹೆಸರು ಹೇಳಿ ಬೇಯಬೇಡ ಮತ್ತ.
ಯಾ ಯಾಕ್ರಿ ಅಪ್ಪ ದನ್ಯಾರ, ಇಡೀ ಊರ್ಗ ಅನ್ನ ಹಾಕೋರ್ ನೀವು, ನಿಮ್ನ ಹೆಂಗ್ ಬೇಕ್ ಬರ್ತೈತ್ರಿ? ಅವ ಹಂಗಂದ್ರಿ, ಅದನ್ನ ಹೇಳಾಕತ್ತನ್ರಿ.
ಶೆಟೆ, ದಿನ ರೇಷನ್ ಅಂಗಡಿ ಮುಂದೆ ಪಾಳೆ ಹಚ್ಚಿ ಅಕ್ಕಿ ತಿನ್ನುವ ಅವಂಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ ದಿನ ಬೆಳಗಾದ್ರೆ ಸೋನಾ ಮಸರಿ ಮಮ್ಮ ತಿನ್ನವ್ ನಾನು. ನನಗೆ ಎಷ್ಟು ಇರ್ಬೇಡ. ಬರ್ಲಿ ಆ ನನ್ನ ಮಗ ಬಂದು ನನಗೆ ಕೇಳಿ ಅವನಿಗೆ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ.
ಬಾ ಅಂತ ಹೇಳಿನ್ರಿ ಹಂಗೂ ಇಲ್ಲಿ.
ನೀ ಮೂರು ಮುಚ್ಕೊಂಡ ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಶ್ರೀಕಾಂತ್ ಗೌಡನ ಮುಂಬೈಗಲ ತುಳಿದಾನಂದ್ರ ತಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ
ಕಾರಣ ಇಲ್ಲದೆ ಈ ಧರ್ಮಪ್ಪ ಯಾರ ಮನ್ಯಾಗ ಕಾಲಿಡೋದಿಲ್ಲ ಗೌಡ್ರೆ. ಕಾರಣ ಐತಿ ಅಂತ ಹೇಳಿ ಬಂದೀನಿ.
ಅದ ಏನ್ ಕಾರಣ ಹೇಳಲ್ಲ?
ನೋಡಿ ಗೌಡ್ರೆ, ನಿಮ್ಮ ಆಳುಗಳು ನಮ್ಮ ಹೊಲದಾಗ ಹೋಗಿಸಿ ನಬ್ಬ ಕಬ್ಬಿನ ಬೆಳೆಲ್ಲ ಹಾಳು ಮಾಡ್ಯಾರ. ಯಾಕ್ರಪ್ಪ ಅಂತ ಕೇಳಿದ್ರ, ಏ ಅದ್ನೇನ್ ಕೇಳ್ತೀಯೋ, ನಮ್ಮ ಗೌಡನ್ ಬಂದು ಕೇಳ್ರಿ ಅಂತ ನನಗ ಉದ್ಗರ್ತನ ಮಾತಾಡಿದ್ರು. ಅದಕ್ಕ ನಿಮ್ಮನ್ನ ಬಂದು ಕೇಳ್ಬೇಕು ಅಂತ ಬಂದೆ.
ಹೌದಾ? ಹೌದಾ?
ಹೌದು.
ಲೇ ಶೆಟೆ,
ಓರಿಯಪ್ಪ,
ಆಳುಗಳಿಗೆ ಹೇಳಕ್ ಬರಂಗಿಲ್ಲ ಇಲ್ಲಿ ನಿನಗ? ಪಾಪ ಧರ್ಮನ್ ಹೊಲದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ನಾ ಎಲ್ಲ ರಗಡ್ ಹೇಳಿನ್ರಿ ಅವ್ರಿಗೆ. ಮೊನ್ನೆ ಇಲೆಕ್ಷನ್ದಾಗ ಇನ್ನ ಒಂದ್ ಹತ್ತು ಹದಿನೈದು ಬಾಕ್ಸ್ ಹಂಗ ತೋಟದ ಮನ್ಯಾಗ ಉಳ್ದಿದ್ರಿ. ಹಣ್ಣು ನಂಗೆ ಕುಡ್ದ ಬಾರಿ ಗಿಡದ ಬಡ್ಡೆ ಬಿದ್ದು ಬಿಟ್ಟಾರಿ. ಒಂಟ ಮೇದ ಒಂದ್ ಇಟ ಬದು ಮೇದಾವಲ್ರಿ, ಏನಾತ?
ಆಯ್ತು ಧರ್ಮಣ್ಣ, ನಮ್ಮ ಆಳುಗಳಿಗೆ ನಾನು ಹೇಳಿಕೊಟ್ಟು ಕಳಿಸ್ತೀನಿ. ಇನ್ನೊಂದ್ಸಾರಿ ಧರ್ಮನ್ ಹೊಲದಾಗ ದನ ಹೋಗಿಸ್ಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಧರ್ಮನ್ ಹೊಲ್ದಾಗ ಹೋಗಿಸ್ಬ್ಯಾಡ್ರಿ ಅಂತ ಹೇಳ್ತೀನಿ ಅಂದ್ರ ನೀವ ಬೇಕು ಅಂತ ಮೇಸಾಕ್ ಹೇಳಿಬೇಕಂತ ಅನ್ಸ್ತೈತಿ.
ಇದೇನೋ ಧರ್ಮಣ್ಣ ನೀನಾಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ತಂಡ ಹಾಕಿಸ್ಬಿಡು. ಇಲ್ಲ ನಿಂದೊಂದು ಹಾಗೆ ಹೋಗ್ಬಿಡ್ಲಿ. ಯಾಕಂದ್ರ ಈ ಕಚೇರಿ ಕಾನೂನು ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರ್ಪಿಲ್ಲಿನ ಐತ್ ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಗೌಡ್ರ, ಕಾನೂನು ಕಚೇರಿ ಅಂತ ಹೋದ್ರ ಕತ್ತಿಗೂ ಸಹ ಬಾಳೆ ಮಾಡಕ್ಕಾಗಂಗಿಲ್ಲ. ನೀವು ದೊಡ್ಡವರು, ನಾವು ಬಡವರು, ಅದನ್ನೇ ನಂಬಿ ಜೀವನ ಮಾಡೋರು ನಾವು. ಏನಾದ್ರೂ ದಾನ ಮಾಡ್ರಿ ಅಂತ ಕೇಳಕ್ ಬಂದೇನ್ರಿಪ್ಪ.
ಧರ್ಮಣ್ಣ, ನಾನು ಹೇಳಿದ್ನಲ್ಲ
ಹಾ ನೋಡ್ರಿ, ನಿಮ್ಮ ಮನಿ ಧರ್ಮವಂತರ ಮನಿ. ನಿಮ್ಮಪ್ಪ ನಮ್ಮಂತ ಬಡವ್ರನ್ನ ತಮ್ಮ ಹೊಟ್ಟಿ ಮಕ್ಕಳಂಗ್ ಕಂಡ್ರು. ಅವ್ರ ಮಗ ನೀವು ನಮ್ಮನ್ನು ಹೊಟ್ಟೆ ಮಕ್ಕಳಂಗ್ ಕಾಣ್ರಿ ಅಂತ ಕೇಳಕ್ ಬಂದೇನ್ರಿ ಅಪ್ಪ.
ಧರ್ಮಣ್ಣ, ನಮ್ಮಪ್ಪ ನಮ್ಮಜ್ಜ ಅವರೆಲ್ಲ ಹುಚ್ಚು ಸುಳೆ ಮಕ್ಕಳು. ಮತ್ತೊಬ್ರ ಹೊಟ್ಟೆ ಹುಟ್ಟಿದ ಮಕ್ಕಳನ್ನೆಲ್ಲ ತಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳಂತ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮಗ್ ಹುಟ್ಟಿದ ನಮ್ಮ ಅನ್ಕೊಳಂಗಿಲ್ಲ, ಇಲ್ಲಿ ಮತ್ತೊಬ್ರು ಹುಟ್ಟಿದ್ದು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತತ್ರಿ? ಒಂದ್ ವೇಳೆ ಅನ್ಕೊಂಡ್ರೆ ನಾಳೆ ಆಸ್ತಿ ಒಳಗೆ ಪಾಲ ಕೇಳಿದ್ರೆ ಏನ್ ಮಾಡುದ್ರಿ? ಚಚೆ, ಅದೆಲ್ಲ ಸೀನ ಇಲ್ಲ.
ನಿನ್ನ ಆಸ್ತಿ ತಗೊಂಡು ನಾನೇನು ಮಾಡ್ಲಿ? ನನ್ನ ಕಬ್ಬಿನ ಬೆಳೆ ಹಾಳಾಗೈತಿ, ಭಿಕ್ಷಾ ಕೊಡ್ರಿ ಅಂತ ಕೇಳಕ್ ಬಂದೇನೆ. ಕೈ ಮುಗಿತೀನಿ, ಬೇಕಾದ್ರೆ ಕಾನೂನು. ಯಾಕಂದ್ರ ಸಿಟ್ಯಾಗ ನನ್ನ ತಮ್ಮ ಓದಾಕದಾನ, ಅವನಿಗೆ ದುಡ್ಡು ಬೇರೆ ಕೊಡ್ತೀನಿ ಅಂತ ಹೇಳಿನಿ. ವರ್ಷ ಪೂರ್ತಿ ಬಂದ ಬೆಳೆ ಈಗಾಗಲೇ ಕೈಗೆ ಬರಬೇಕಾಗಿತ್ತು, ಅದನ್ನೇ ಸುಟ್ಟು ಹಾಳು ಮಾಡ್ಯಾರಂದ್ರ ಇನ್ ನಾವೇನ್ರಿ ಮಾಡ್ಬೇಕು?
ಇಲ್ಲ, ಕಾಲು ಹಿಡ್ಕೊಳಕತ್ತಿ ಅಲ್ಲ ಅಲ್ಲ, ತೊದಲಿಗೆ ತೊದಲು ಬಡ್ದ ಹೇಳಿದ್ರು ರೊಕ್ಕ ಉಚ್ಚುತ್ತವನ. ಹಿಂಗ ರೊಕ್ಕ ಉಚ್ಚುವಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರೋ ಮಗ ನಾನ. ನೋಡ್ದರ್ಮನ, ನೀನು ಕಾಲ್ ಬಿದ್ದು ಕಾಲುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗ್ ಬಾಳ ಚಲೋನ ಗೊತ್ತೈತಿ. ಏನು ಇಷ್ಟ ಅಂಗಲಾಚಿ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದ. ಕೊಟ್ ಕಳಿಸ್ತೀನಿ, ಆದ್ರ ಹಂಗ ಕೊಟ್ ಕಳಿಸೋ ಅಭ್ಯಾಸ ನನಗಿಲ್ಲ.
ಮತ್ರ
ಏನಾದ್ರೂ ಮುಯಿ ಇಟ್ಕೊಂಡ್ ಕೊಟ್ ಕಳಿಸೋ ಜಾತಿಗೆ ಸೇರ್ದವ್ ನಾನು.
ಮುಯ್ ಅಂದ್ರ ಮುಯ್ ಅಂದ್ರೆ ಏನ್ರಿ ಗೌಡ್ರ? ನನ್ನ ಹತ್ರ ಏಂತ ಕೊಡಾಕ?
ಐತು ಧರ್ಮಣ್ಣ, ಐತೆ. ಈ ಜಗತ್ನ್ಯಾಗ ಯಾವ ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವ್ಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕ ಬೇಕ.
ಅದಕ್ಕರಿ ಯಪ್ಪ ನಂದೆಲ್ಲ ಬೆಳೆ ಹಾಳಾಗೈತಿ ಅಂತ ಕೊಡ್ರಿ ಅಂತ ನಿಮ್ಮ ಹತ್ರ ಕೈ ಒಡ್ಡಾಕತ್ತೀನಿ.
ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ನೀನು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ಬಿಟ್ರ ನಿನಗೂ ಸಂತೋಷ ಆಗ್ತದ, ನನಗೂ ಸಂತೋಷ ಆಗ್ತದ.
ಎಕ್ಸ್ಚೇಂಜ್ ಮಾಡ್ಕೊಂಡು ಏನ್ರಿ ಗೌಡ್ರ, ಇರೋ ಬೇರೆ ಬೆಳೆ ಎಲ್ಲ ಹಾಳಾಯ್ತು. ಇನ್ನು ಕೊಡ್ಬೇಕಾದ್ರ ನನ್ನ ಮನಿ ಆ ಹಾಳು ಬಿದ್ದು ಹೊಲ ಅಷ್ಟ ಐತಿ, ಏನ್ ಕೊಡ್ಬೇಕು ಹೇಳ್ರಿ ಗೌಡ್ರ?
ನೋಡ್ದರ್ಮನ, ಸುತ್ತಿ ಬೆಳೆಸಿ ಮಾತಾಡೋ ಅಭ್ಯಾಸ ನನಗಿಲ್ಲ.
ಇಲ್ಲ
ನಿನಗ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ನೀನು ಬಿಂದಾಸಾಗಿದ್ ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಪ್ರತಿಯಾಗಿ
ಒಂದ್ ದಿವ್ಸ
ಒಂದ್ ದಿವ್ಸ
ನಿನ್ನ ಹೆಂಡತಿನ ನನ್ನ ಹತ್ರ ಕೊಟ್ಟು ಕಳಿಸ್ಬಿಡು.
ಬಡವ್ರ ಮನಿ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಿಲ್ಲ ಹುಚ್ಚು ಗೌಡ,
ಭೋಗದ ವಸ್ತು.
ಅದು ನಿನ್ನ ತಪ್ಪು ಕಲ್ಪನೆ. ಏ ಗೌಡ, ಕಾಂಜಿನ ಮ್ಯಾಲ ಕಲ್ಲುಗಿ ಕೆಲಸ ಮಾಡಬೇಡ. ನೀನು ಮತ್ತೊಬ್ಬರ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದ್ರ ನಿನ್ನ ಮನ್ಯಾಗ ಒಬ್ಬ ಹೆಣ್ಣು ಮಗಳದಾಳ, ಅವಳನ್ನು ಕೆಣಕಾಕು ದೇವರು ಒಬ್ರಾದ್ರ ಒಬ್ರು ಸೃಷ್ಟಿ ಮಾಡೇ ಮಾಡಿರ್ತಾನ. ಯಾಕಂದ್ರ ಹೆಣ್ಣು ದೇವತೆ ಅಂತಾರ. ಗಂಗಾ ಮಾತೆ ಹೆಣ್ಣು, ಭೂಮಿ ತಾಯಿ ಹೆಣ್ಣು. ನನ್ನ ನಿನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಜೋಪಾನ ಮಾಡಿದ ಆ ನಿನ್ ತಾಯಿಯು ಹೆಣ್ಣು. ಹಿರಿಯರೊಂದು ಮಾತು ಹೇಳ್ತಾರೆ, ಯತ್ರ ನಾರತ ಪೂಜಿತ ತಮ್ ದೇತಾಂ ದೇವತಾಂ ವಾಸಂ ಹೇಳ್ತಾ ಹೇಳ್ತಾರೆ. ಎಲ್ಲಿ ಹೆಣ್ಣನ್ನ ಪೂಜೆ ದೃಷ್ಟಿಯಿಂದ ನೋಡ್ತಾರೆ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಇದೊಂದು ದೇವಸ್ಥಾನ, ನೀನೊಬ್ಬ ದೇವರು ಅಂತ ಇಲ್ಲಿ ಬಂದೆ. ಆದ್ರೆ ನೀವು ದೇವರಲ್ಲೂ ರಾಕ್ಷಸ. ಏ ಗೌಡ, ಅಲ್ಲೇ ನೋಡಕತ್ತಿಲ್ಲ, ಇಲ್ಲಿ ನೋಡು. ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಬೇಕಾಗಿದ್ದು ಊದ್ಬತ್ತಿ ಪೂಜೆ ಎಲ್ಲ ಎಕ್ಕಡ. ಈ ಎಕ್ಕಡದ ಪೂಜೆ ನೋಡು. ಹೆಣ್ಣು ಬೇಕಂತ ಹೆಣ್ಣು. ಏ ಗೌಡ, ಇದೊಂದ್ ಸಾರಿ ರೈತನ ಹೆಣ್ಣನ್ನು ಕೆಣಕಿದ್ಯಾ, ಇನ್ನೊಂದು ಸಾರಿ ಕೆಣಕಿದ್ರ ನನ್ ತಮ್ಮ ಸಿಟ್ಯಾಗ ಸಾಲಿ ಕಲ್ಯಾಕತ್ಯಾನ. ನ್ಯಾಯ ನೀತಿ ಧರ್ಮ ಅನ್ನೋದು ಗೊತ್ತು. ನಿನ್ನಂತವ್ರನ್ನ ಮಟ್ಟ ಹಾಕೋದು ಅವನಿಗೆ ಗೊತ್ತು. ಬರ್ತೇನೆ. ಏ ಗೌಡ, ಇದು ಇಲ್ಲಿಗೆ ಮುಕ್ತಾಯ ಅಂತ ತಿಳ್ಕೋಬೇಡ. ಈಗ ಪ್ರಾರಂಭವಾಯಿತು ನನ್ನ ನಿನ್ನ ಧರ್ಮ ಯುದ್ಧ. ಆ ಯುದ್ಧದಾಗ ಯಾರು ಗೆಲ್ತಾರ ನೋಡೋಣ. ಬರ್ತೇನೆ.
ಏನ ಇದ್ರಾಗ ನಂದೇನು ತಪ್ಪಿಲ್ಲಪ್ಪೋ, ನೀ ನಾಳೆ ನೋಡುದಾರ ಸಿಕ್ಕಾಗ ನಾನು ಏನ್ರ ಮಾಡಿ ಗಿಡಿಯಪ್ಪೋ, ಕೈ ಮುಗಿತನ.
ಗೊತ್ತೈತಿ ಶೆಟ್ಟಿ, ಕಿಲೋ ತಾಂಬರ್ದಾಗ ಗುಂಜಿ ಬಂಗಾರ ಕುಡಿದ್ರ ಬಂಗಾರ ಕಿಮ್ಮತ್ತ ತಾಂಬರಕ್ಕೆ ಬರೋದಿಲ್ಲೋ. ಹಂಗ ಹದ ತುಂಬಿದ ಈ ಹಂದಿ ಮುಂದ ನಿನ್ನಂತ ಆಕಳ ಮನುಷ್ಯ ಇರೋದನ್ನ ಸರಿ ಅನ್ಸೋದಿಲ್ಲ. ಯಾಕಂದ್ರೆ ನೀವು ಒಳ್ಳೆ ಮದಿ, ಇಂಥ ಸವಾಸ ಬ್ಯಾಡ ಅಂತ ಹೇಳಾಕತ್ತಿ. ಏ ಗೌಡ, ಎಚ್ಚರಿಕೆಯಿಂದಿರು, ಬರ್ತೇನೆ.
ಬೆನ್ ಹಿಂದೆ ಬಿದ್ದಿರೋ ಚಪ್ಪಲಿನ ಕೊರಳಿಗೆ ಹಾರ ಅಂತ ಹಾಕೊಳ್ಳವ್ ನಾನು. ಇನ್ನು ನನ್ನ ವೈರಿ ಎಸ್ದಿರೋ ಚಪ್ಪಲಿನ ಅಷ್ಟೊಂದು ಸಲೀಸವಾಗಿ ಬಿಟ್ಕೊಡ್ತೀನ? ಇದನ್ನ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತೀನಿ. ಯಾಕೆ ಹೇಳು? ಮುಂದೊಂದ್ ದಿನ ಇದಕ್ಕೆ ಜೋಡ್ ಮಾಡಿ ಕೊಟ್ಟು ಕಳಿಸ್ಬೇಕಲ್ಲ. ಸರಿಯಾದ ಟೈಮ್ಕ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ. ಲೇ ಶೆಟ್ಟಿ, ಹೋಗೋ ಹೊತ್ತಿಗೆ ಒಂದ್ ಮಾತು ಹೇಳಿ ಹೋದವನು.
ಹೇಳ್ರಿ ಅಪ್ಪ. ಅವ್ ಹೇಳಿದ ಮಾತು ನಾನು ಎದ್ಯಾಗ ಬಡದ ಬೆಣ್ಣಾಗಪ್ಪ ರಾತ್ರಿ. ಆ ಅವ್ರ ತಮ್ಮೇನೋ ಬೆಂಗಳೂರಾಗ ಸಾಲಿ ಕಲಿಯಾಕತನತ್. ಇದು ಹುಚ್ಚ ಕಲ್ಪನಾ ರೀ ಇದು. ನನ್ನ ತಮ್ಮ ಸಾಲಿ ಕಲಿಯಾಕತಾನ ಸಾಲಿ ಕಲಿಯಾಕತಾನ. ಅದ್ ಬೆಂಗಳೂರು ಪುಟ್ಬಾತ್ನ್ಯಾಗ ಎಲ್ಲಿ ಬಿಡಿ ಸೇದ್ಕೋತ ಹಿಂಗ ನಾಯಿ ಅಡ್ಡಾಡಿದಂಗ ಅಡ್ಡಾಡ್ತಾನ್ರಿ. ಅದೇನ್ ಸಾಲಿ ಕಲುತತೆ?
ನೋಡ್ ಶೆಟ್ಟಿ, ನೀನೇನ್ ಮಾಡ್ತೀವೋ ಬಿಡ್ತೀವೋ ನನಗೊಂದು ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ಅವ್ರ ತಮ್ಮನ ಮೊಬೈಲ್ ನಂಬರು, ಅವನ ಫೋಟೋ ಎರಡು ನನಗೆ ತಂದು ಒಪ್ಪಿಸ್ಬೇಕು.
ಯಾರು ಬೇಡತ್ತಾರ್ರಿ, ಕಿಂಗ್ ಹೋಗಿ ಕಂಗ ತಗೊಂಡ ಬರ್ತಾನ, ನೀವು ಅದ್ರ ಬಗ್ಗೆ ಕಾಜಿನ ಬಿಡ್ರಿ.
ಭಾಳ
ಬರ್ತೀನ್ರಿ ಹೋಗಿ.
ಮಗ ಹಿಡಿ, ಇದನ್ನೊಂದು ತೆಗೆದಿಡ ಒಳಗ
ಇದನ್ನ ಎಲ್ಲಿ ಬ್ಯಾರೇಜಿನಾಗಿಲ್ರಿ, ಬ್ರಿಡ್ಜ್ನಾಗಿಲ್ರಿ?
ಫ್ರಿಜ್ನಾಗ ಇಡ ಮಗನ.
ಹಾ, ಕೋಲ್ಡ್ ಆಕತ್ರಿ, ಅಲ್ಲೇ ಇಡ್ತೀನಿ ನೋಡ್ರಿ.
ಏ ಹೋಗಲೇ. ಇದು ಭದ್ರಕೋಟೆ, ಇದು ಭದ್ರವಾದ ಕೋಟೆ, ಇದು ಶ್ರೀಕಾಂತ್ ಗೌಡನ ಕೋಟೆ. ಈ ಊರಾಗ ಪುಡಾರಿ ಅಂದ್ರು ನಾನ, ಪುಂಡ ಅಂದ್ರು ನಾನ. ನನ್ನ ನೋಡಿದ್ರೆ ಈ ಊರಾಗ ಬೆನ್ ತೋರಿಸ್ತಾರ ವಿನಃ ಎದೆ ತೋರಿಸೋ ಎದಿಗಾರಿಕೆ ಯಾವನಿಗೂ ಇಲ್ಲ. ಅಂತದ್ರೊಳಗ ಎಕ್ಕೊಚಿತ್ತು ಒಬ್ಬ ಬಡ ಬಿಕಾರಿ ಧರ್ಮ್ಯ ನಾನು ಒಂದು ಮಾತಾಡಿದ್ರೆ ಹತ್ತು ಮಾತಾಡಿ ಹೋದ. ಇದನ್ನೆಲ್ಲ ನೋಡ್ಕೊಂಡಿರೋದಕ್ಕೆ ನಂದಿನ ತಲೆ ಕಟ್ಟಿದೀಯಾ? ಏ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆಯಲ್ಲ, ಮೆಚ್ಚಲೇಬೇಕ್ಲೇ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದಾಗ ಒಬ್ಬ ಇರಿ ಇರ್ಬೇಕು. ಆವಾಗ್ಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ ಅಂತ. ಏ ಧರ್ಮ, ಧರ್ಮ ಕರ್ಮದ ಯುದ್ಧದಲ್ಲಿ ಧರ್ಮನೇ ಗೆದ್ದಿರ್ಬೋದು, ಆದ್ರ ಕೊನೆ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೀ ಮರೆಯಬೇಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ.